ಈ ಹಿಂದೆ ಇದೇ ಅನಸೂಯಾ ದೇವಿ ತಪಸ್ಸಿನ ಮೂಲಕ ಏನು ಮಾಡಿದ್ದಳು ಎಂದು ನಿನಗೂ ನೆನಪಿದೆ ತಾನೆ?
ನಾನು ಕಾಯ ವಾಚ ಮನಸ ಪತಿವ್ರತ ಧರ್ಮವನ್ನು ಪಾಲಿಸಿದ್ದು ನಿಜವೇ ಆದರೆ ನೀವು ತ್ರಿಮೂರ್ತಿಗಳು ಈ ಕ್ಷಣ ಇಲ್ಲಿಯೇ ಮಕ್ಕಳ
ಮಾತೆ ಅನಸೂಯೆ ತಪಸ್ಸು ಮಾಡುತ್ತಿದ್ದಾರೆ ಎಂದರೆ ಮತ್ತೆ ಎಲ್ಲಿ ಅದೇ ರೀತಿಯ ವರವನ್ನು ಬೇಡುತ್ತಾರೋ ಎನ್ನುವ ಭಯವಾಗುತ್ತದೆ. ಆದರೆ ಅವರ ಹಠ, ತಪಸ್ಸಿನ ನಿಷ್ಠೆಗೆ ಯಾವ ದೇವರಾದರೂ ಕರಗಲೇಬೇಕು.
ಅವಳ ಬೇಡಿಕೆ ಏನು ಎನ್ನುವುದು ನನಗೂ ತಿಳಿದಿಲ್ಲ. ಅನಸೂಯಾಳ ಮನಸ್ಸು ವಿಹ್ವಲವಾಗಿದೆ. ಈಗ ಅವಳ ತಪಸ್ಸು ನಡೆಯುತ್ತಿರುವುದು ರೇಣುಕೆಯ ಬದುಕಿಗಾಗಿ.
ಉಧೋ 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 ರೇಣುಕಾ ಯಲ್ಲಮ್ಮ, ಶ್ರೀ ರೇಣುಕಾ ಯಲ್ಲಮ್ಮ.